ಜಾಜಿ ಮಲ್ಲಿಗೆ ತಗೊಂಬಂದಿ ಸಾವಂತೂ ಹೂ ತಗೋಸ್ ಅಂತ ಕಾಣ್ ನನಗ್ ಬುತ್ತಿವಾರ ಹೂ ಬಡಬಡ ನೀನ್ ಏನಾರ ನನ್ನ ಹೂ ತಗೊಂಡ್ರ ಅಂದ್ರೆ ನೆನಸ್ಕೊಂತ ನನ್ನ ಕಡೆನೂ ಬರ್ತೀವಿ ಅವೀನಿಂದ ಹೂ ಕೊಡ ಅವೀಂದ ಹೂ ಕೊಡ ಅಂತ ಓ ನೆನಸ ತಣಸ ಗೋಡು ಬಂದಾಗ ಎತ್ತದೊಂದು ಯಾವ್ದೋ ಬಕ್ರಾ ಬರಕತ್ತೈತಿ ಬರ್ರಿ ಅವನು ಕೈ ಏರ್ಸ ಕೈ ಬಿಡ್ತೀನಿ हे इल्ला हे दोन ಚಲೋ ಮಾಡ್ತಾರೆ ಊರಿಂದ ಬಂದೈತ್ರಿ ಇದು ಅರೆ ವಯಸ್ಸಿನ ಚಂಬುಗಲ್ಲದ ಪೀಸ ಅನ್ ಪೀಸ್ರಿ ಇದು ಆ ದೇವ ಲೋಕದ ಸುಂದರೀ ಬೇಲೂರ ಸಿಲಿಬೋನೆಯ ಮಾನರ ನನ್ನ ಕೇಸ್ನೇ ಬಿದ್ದ್ರ ಎಂತ ಗಮ್ಮತ್ ಆ

ಯಾಕತ್ತಿರಲ್ಲಿರೋ ಸಿಡಕತೈತಿ ಅಯ್ಯೋ ಶಿವ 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 ಮುಂಜೆ ಆದ ತಕ್ಷಣ ಯಾವ್ ನನ್ನ ಮಗನ ಮಕ್ಕ ನೋಡಿದ್ ನ ಏನೋ ಇಂತ ಥರ್ಡ್ ಕ್ಲಾಸ್ ಗಿರ್ಯಕಿ ನನಗೆ ಸಿಕ್ತಲ್ಲ ಅನ್ಕಿನ್ನ ಅಲೋಯ್ಯಪ್ಪ ಮೊದಲ ದಾರೀಗಳು ಮೊದಲ ನಮಗ ಹೂ ಯಾ

ಹಿಂದು ಮಾಲ್ ಪಕ್ಕ ಅಂತ ಗೊತ್ತಾದ್ರೆ ಸಾಕು ಈ ವೈರಸ್ ನೋಡಿದ್ರೆ ತನಗ ಓಪನ್ ಆಗತ್ತೆ ನಮ್ದು ನಿಂದು ರೀ ಹಿಂಗೆ ಓಪನ್ ಆಕೈತಿ ಅಯ್ ಇಂಥವ್ ರಾತ್ರಿ ಏನು ಜೀವನದ ಬಗೆಲು ಈಗರ ಓಪನ್ ಮಾಡಿ ತೋರಿಸ್ತೇನೆ ನಿಮ್ಮ ಹಿಡ್ತದೆ ಮಾರಿ ಹಂಗೈತೆ ಅಂತ ಹೇಳ್ತಾವೆ ಹಾಂ ಹ್ಞೂ ಅಲ್ಲೀ ಘಮ ಘಮ ಗಮ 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 ಅಂತ ಬಾಯ್ ನೋಡಿ

ಇಲ್ಲಿದ್ದರೆ ಎಲ್ಲರೂ ಮುಟ್ಟಿ ಮುಟ್ಟಿ ಈಚಿಗಿಚಿಗಿರೇನು ವ್ಯಾಪಾರ ಮಾಡೋ ಗಿರಿ ಕೆಲ ಒಯ್ಯಪ್ಪ ನಿಮ್ಮಂತರ ಉತ್ತರ ಕರ್ನಾಟಕದ ಹೊರಗಡೆ ನೋಡಿದಿರ್ನಾಪುರ ಮೂರು ಬಂದಿನ ನೀನು ಬೇರೆ ನಾನು ಬೇರೆ

Ini sih lagi awak gini-gini, ini yang kemarin-kemarin gila, aku udah ya pokok kiri-kanan, ini yang makanan bimbang, kalo gini ya, dance, dance, segel segi gile, oh ini apaan, kalo gile, eh, oh ini apa, nanti lagi, eh, ini ngepas, oh ini apa, lah, eh, akhirnya mungit ya, bro, mungit, tapi akhirnya ketemu, bro, eh, ini akhirnya gak ngasih tagahan mahal ya, kalo dance, eh, dance, samay, mana diungaiin apa, eh, itu ngelawan sama lagu, mana malah kalo sakang kali.

மனித மக்கள் எண் இல்ல மக்க அத்தங்க அத்தி மருத்து மக்கள் ஊது

ತೋರ್ಸಾರ ನೋಡ್ತೇವ ಹೂ ನೋಡಿ ಸಮಾಧಾನ ಮಾಡ್ಕೋ ಮಂದಿಂಕರ್ ನಾವಲ್ಲ ಸಮೀ ಊರ್ ಊರ ನಡೆಯುತ್ತ ನಾಳೆ ಚಾರ್ ಬಸ್ ಜಾತ್ರೆ ಸಜ್ಜೆ ನಡೀತಾ ಅದು ನಾರಾತ ನಾರಾತಂಡಿ ನೋಡ ನಾಳೆ ನಿಮ್ ಚಿಲ್ರ ಏನಾಯ್ತಲ್ಲ ನಾನೇ ಬಂದು ಕೊಡ್ತೀನಿ ನಾಯಿ ಬರ್ಲಿಯಾ ಒಂಟಿ ಮಾಡ್ತೀನಿ ತೋಡ್ರಿ ಒಂದ್ ಸ್ವಲ್ಪ ಬರ್ರಿಮಾ ಹೂವ ತಗೊಂಬಂದಿನಿ ಕನಕಾಂಬ್ರ ಹೂವು ತಗೊಂಬಂದಿನಿ ಬಂದಿನಿ ಮೈಸೂರ್ ಮಲ್ಲಿಗೆ ತಂದಿನಿ ಯಾರ ಬೇಕ್ರಿ ಅದ್ರಾಗ ಇರ್ಲಾ ಐತಿ ನೋಡಂತಲ್ಲ ಮತ್ತೆ